ಕೆಲಸದಿಂದ ಬರೋಷ್ಟರಲ್ಲಿ ಫಸ್ಟ್ ಚಿಕನ್ ತೋರಿಸ್ಬಿಡ್ರಿ.
ಏನಿಲ್ಲ, ಮಲಗಿರ್ತೀನಿ ಅವ್ರು ಬರುವಾಗ.
ಮಾಡಿ ತೋರ್ಸ್ಬಿಟ್ರೆ ಖುಷಿ ಆಗ್ಬಿಡ್ತಾಳೆ. ಅಯ್ಯೋ ಸುರಿ ಅಂದ್ಬಿಡ್ತಾಳೆ. ನಂಗೆ ಗೊತ್ತೋ ಡೈಲಾಗು. ಅಯ್ಯೋ ಸುರಿ, I love you ಕಣೋ ಸುರಿ.
ನಾನು ಅದನ್ನೇ ಫಸ್ಟ್ ಮಾಡೋದು, I love you ಕಣೋ ಸೂರಿ ಅಂತ ಹೋಗಿ ತಗೊಂಡಿರ್ತೀನಿ.
ಆಮೇಲೆ ಎಲ್ಲಾದ್ರೂ ಕೆಲ್ಸಕ್ಕೆ ಹೋಗಿದ್ರೆ ಮಾತಾಡ್ತಾಳೆ ಮಾತಾಡ್ತಾಳೆ ಮಾತಾಡ್ತಾಳೆ. ಏ I love you ಹೇಳೋ ಅಂತಾಳೆ. ಹೇಳಿಲ್ಲ ಅಂದ್ರೆ ಏ, ಹೇಳಲೇ ಅಂತಾಳೆ. ತಿರ್ಗಾ ಹೇಳಿಲ್ಲ ಮುಚ್ಕೊಂಡು ಫೋನ್ ಇದೆಯಾ ಅಂತಂದ್ರೆ, ಏ, ನೀನ್ ಮುಚ್ಕೊಂಡು ಇಕ್ಕು ಅಲ್ಲಿ ಫೋನು, ನೀನೇ ಕಟ್ ಮಾಡ ಅಂತಾಳೆ. ನನಗೆ ಒಂದ್ ಕಡೆ ನಗ, ನನಗೆ ತಡ್ಕೊಳಕ್ಕಾಗಲ್ಲ, ಎದ್ದು ಹೋಗ್ಬಿಡ್ತೀನಿ.
ನಾನು ಫಸ್ಟ್ ಮರ್ಯಾದೆಯಿಂದ I love you Suri ಅಂತ ಹೇಳ್ತೀನಿ. ಎರಡನೇ ಸಲ ರಿಪ್ಲೈ ಮಾಡಲ್ವಾ, I love you, I love you Suri, I love you Suri ಅಂತ ಒಂದ್ ಮೂರ್ನಾಲ್ಕು ಸಲ ಹೇಳ್ತೀನಿ. ಅವಾಗ ಅವ್ನು ಹೇಳಲ್ವಾ, ಮುಚ್ಕೊಂಡು I love you to ಅಂತ ಹೇಳು ಅಂತ ಹೇಳ್ತೀನಿ.
ನಾನೇನು ಬೇಡನ್ನ?
ಏ, ನೀನ್ ಯಾಕೋ ಕಿಸಿತಾನೆ ಇದ್ದ, ಅವಾಗಿಂದ ನೋಡ್ತಾನೆ ಇದ್ದೀನಿ.
ಬಲೇ ಆಟ ಆಡ್ತಾಳ್ಕೊಣ.
ಒಳ್ಳೆ ಮೆಂಟ್ಲು ತರ ಆಡ್ತಾವನೆ.
ಅಲ್ಲ ಅತ್ತೆ, 2 ನಿಮಿಷ ಕೆಲಸದಿಂದ ಬಂದವಳು ಸುಮ್ಮನೆ ಇರ್ಬೇಕಾ, ಹಿಂಗೆ ಅಣ್ಕ ಆಡ್ಬೇಕಾ?
ಲೊಟ ಲೊಟ ಲೊಟ.
ಹ್ಞೂ, ಒಳ್ಳೇದೇ.
ಏನ್ ಲೊಟ ಲೊಟ? ಅಡ್ಗೆ ಮನೇಲಿ ಅಲ್ಲಿ ನೋಡಿದ್ರೆ ಹಿಂಗೆಲ್ಲ ಹಿಂಗ್ ತುಂಬಿಟ್ಬಿಟ್ಟಿರ್ತೀರಾ. ಆ? ತೊಳಿಬೇಕಾದ್ರೆ ಎಷ್ಟು ಕಷ್ಟ ಆಗುತ್ತೆ ಗೊತ್ತಾ ನನಗೆ?
ಅಬ್ಬಾಬಾಬಾಬಾ, ಭಾರಿ ಕಷ್ಟ ಆಗ್ಬಿಡ್ತದೆ ನೀನು ತೊಳೆಯೋಕೆ. ತೊಳೆದ್ರೂ ಕಷ್ಟ, ತೆಗೆದು ಸಿಂಕಿಗೆ ಹಾಕಿದ್ರೂ ಕಷ್ಟ.
ಯಾಕ್ ಬಿಡಿ, ನಾನು ಹಾಕೊಂಡು ತೊಳ್ಕೊತೀನಿ.
ಅದೇ ಹೇಳ್ತಲ್ಲ ಮತ್ತೆ, ಇನ್ಮೇಲೆ ಏನು ಮಾಡಬೇಡ ನೀನು. ನೀನು ಯಾಕೆ ಮಾಡಿ ಸುಮ್ಮನೆ ಉಗಿಸ್ಕತ್ಯಾ?
ನಾನೇನು ಮಾಡಲ್ಲ ಬಿಡು.
ಹ್ಞೂ.
ಆಮೇಲೆ ಯಾಕಮ್ಮ ಅದ್ ಮಾಡಿಲ್ಲ ಅಂತಾರೆ.
ಹ್ಞೂ, ಅದು ಬೇರೆ ರಾಗ.
ಏನು ಕೇಳಲ್ಲ, ಏನು ಕೇಳಲ್ಲ, ನಾನು ಏನು ಕೇಳಲ್ಲ. ನಂಗೆ ಸಿಂಕು ಮಾತ್ರ ಯಾರು ಹಾಕ್ಬೇಡಿ.
ಅಲ್ಲ, ಅದು ಬೇರೆ ರಾಗ.
ಆ ಬಚ್ಚಲು ಅಷ್ಟು ಬೆಳಗ್ಗೆ ಹೊತ್ತು ನೀಟಾಗಿ ಎಲ್ಲ ನೀರ್ ಹಾಕಿ ಎಲ್ಲ ನೀಟಾಗಿ ಇಟ್ಬಿಟ್ಟು ಹೋಗಿರ್ತೀನಿ.
ಹ್ಞೂ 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 ಹ್ಞೂ.
ಸಾಯಂಕಾಲ ಬರೋ ಅಷ್ಟ್ರಲ್ಲಿ ಎಲ್ಲ ಗಲೀಜ್ ಗಲೀಜು.
ಹಾ.
ಈ ಎಲ್ಲ ಗಲೀಜು ಗಲೀಜು.
ಯಾರು ಹೋಗೋದೇ ಇಲ್ವಲ್ಲ, ಹೆಂಗ್ ಗಲೀಜಾಗುತ್ತೆ?
ಈಗ ನೋಡೋಗು, ನೀನ್ ಮಾಡಿರೋ ಕೆಲ್ಸ.
ಹ್ಞೂ, ಏನ? ಸಿಂಕಲ್ಲಿ ಪಾತ್ರೆ ಇಲ್ದಲ್ಲ ಇನ್ನೇನಿರಬೇಕು?
ಸಿಂಕಲಲ್ಲ, ಈಗ ಬಚ್ಚಲ್ದು ನಾನು ಮಾತಾಡ್ತಾ ಇರೋದು. ವಿಷಯ ಮಾತಾಡು, ಸುಮ್ ಕೋಪ ಹತ್ತಿಸ್ಬೇಡ ನನ್ಗೆ.
ಏನು ಅದು ಮಾಮೂ ಗಲೀಜಾಗಿರ್ತದೆ ಹೋದ.
ಅಲ್ಲೆಲ್ಲ ಕಾಲ್ ತೊಳ್ಕೊ ಬರ್ಬೇಕು.
ಅಬ್ಬಾ, ನೀನು ಇವಾಗ ಹೋಗಿರೋದು, ನಾನಲ್ಲ.
ಅದು ಅಲ್ಲ, ಅದು ಗಾರೆನೆಲ್ಲ ಆದ್ರೆ ತೊಳ್ದಂಗಿರ್ತದೆ.
ನಾನು ನೀಟಾಗಿ ಕಾಲ್ ತೊಳ್ಕೊ ಬಂದಿದ್ದೀನಿ ಅಲ್ಲಿ.
ಇದು ಟೈಲ್ಸು ನಾವು
ಹಾಂ.
ಅಮ್ಮ, ಟೈಲ್ಸ್ ಆಗ್ಲಿ ಬಾತ್ರೂಮ್ಗೆ ಹೋದ್ಮೇಲೆ ಕಾಲ್ ತೊಳ್ಕೊ
ಹೆಂಗೆ ಯೂಸ್ ಮಾಡ್ತೀವಿ ಹಂಗೆ.
ಲೇ
ಬರ್ಬೇಕು ಕಣಮ್ಮ.
ಆಮೇಲೆ ಕಾಲು ತೊಳ್ಕೊಂತ ಇನ್ನೇನು ಹಂಗೆ ಮಾಡ್ತದ
ಇಲ್ಲೋಡೆ,
ಅತ್ತಾಗೆ
ಒರ್ಸ್ಕೊಂಡು?
ಲೇ ದೀಪು, ಒಟ್ಟಿನಲ್ಲಿ ಹೆಂಗಿರ್ಬೇಕೆ ನಿನಗೆ?
ನೀಟಾಗಿ ನಾನು ಹೆಂಗ್ ಇಟ್ಬಿಟ್ಟು ಹೋಗಿರ್ತೀನೋ ಹಂಗಿರ್ಬೇಕು.
ಅಬ್ಬಾಬಾಬಾಬಾ.
ಈಗ ಹಾಕೊಂಡು ಅಲ್ಲಿ ಇಕ್ಕಕ್ ಹೋಗ್ಬೇಡಿ, ತಗೋಗ್ಬಿಡಿ.
ಮಕ್ಳಿಗೆ ಯಾವ ಬಟ್ಟೆ ಹಾಕುತ್ತೆ?
ಯಾರು?
ನಮ್ಮನೆಗೆ ಇಟ್ಕೊಂತೀನಿ,
ಮಕ್ಳಿಗೆ ಯಾವ
ಹಾಂ, ನಮ್ಮನೆಗೆ ಕತ್ತೀನಿ.
ಏನಿಲ್ಲ, ನಾಲ್ಕು ಜೊತೆ ಅಲ್ಲಿ ಇಕ್ಕೊಂತಾರೆ.
ಏನ್ ನಾಲ್ಕು ಜೊತೆ ಅಲ್ಲಿ?
ನಮ್ಮನೆಗೆ ಅಲ್ಲಿ ಇಟ್ಕೊಂತೀನಿ.
ಹಾಂ, ಅದೇ ಇನ್ನು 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 ಎರಡು ಜೊತೆ ಅಲ್ಲಿ ತೊಗೊಂಡೋಗಿ ಇಕ್ಕೊಬಿಡತ್ತೆ.
ಹಾ, ಬೀಗ ಇರಲ್ಲ.
ಬೇಡ, ಅವಳು ಸವಾಸನ ಬೇಡ, ಹೋಗಿ ಸುಮ್ಮನೆ.
ಬೇಡ ನಮಗೆ.
ಹಾಂ, ಮಕ್ಕಳು ಬಂದರು ಅಲ್ಲಿಗೆ ಕರ್ಕೊಂಡು ಹೋಗು,
ಹಾ, ಬೀಗ
ನಾನು
ಇಲ್ಲಿ ಕರ್ಕೊಂಡ್ ಬರಲೇಬೇಡ.
ತಗೋಗ್ಬಿಡಿ.
ಏನಂದಿಲ್ಲ ಸೂರಿ, ಕೇಳಿಸ್ಕೊ. ಅವತ್ತು ಒಂದು ನಾಲ್ಕೈದು ಪೀಸ್ ಹಾಕಿದ್ಲು. ನಾನೇನಂದೆ, ಪೀಸು ಯಾಕಮ್ಮ ಕಮ್ಮಿ ಹಾಕಿದ್ದೆ, ಚಿಕನ್ ಕಮ್ಮಿ ಇತ್ತಾ ಅಂತ ನಾನು ಕೇಳಿದೆ ಅಷ್ಟೇ. ಆಮೇಲೆ ಮಾರನೇ ದಿವಸ ನೀನು ಮೈಸೂರು ಕೆಲ್ಸಕ್ಕೆ ಹೋಗೋಳು, ಎಗ್ ರೈಸ್ ಮಾಡ್ತಾ ಇದ್ಲು.
ಹ್ಞೂ.
ಏನು ಮಾಡ್ತಿದ್ಯಾ ದೀಪು ಅಂದೆ. ಎಗ್ ರೈಸ್ ಮಾಡ್ತಾ ಇದ್ದೀನಿ, ತೊಗೊಂಡೋಗು ಅಂದ್ಲು. ಸರಿ ಅಂದ್ಬಿಟ್ಟು ಮುದ್ದೆ ಮಾಡಿದ್ದೀನಿ, ನಾನು ಹೇಳೋದು ಹೇಳಿದ್ದೀನಿ, ನಿನ್ನ ಇಷ್ಟ ಅಂದ್ಲು. ಅಷ್ಟೊತ್ತಿಗೆ ಮುದ್ದೆ ಮಾಡಿ ಗೊಜ್ಜು ಕಿವಿಸ್ದೆ. ಸರಿ, ತಿರ್ಗಾ ಬಂದೆ. ಬಂದರೆ ಬಾಣ್ಲಿಲಿ ಕಲಾಸ್ತಾ ಇದ್ಲು.
ಏನ?
ಎಗ್ ರೈಸ್
ಎಗ್ ರೈಸ್ನ ಕಲಿಸ್ತಾ ಇದ್ಲು. ಕಲಿಸ್ತಾ ಇದ್ದೆ, ಒಬ್ಬ ತಿರ್ಗಾ ಬಾಗ್ಲಿಗೆ ಬಂದೆ. ಮಾ ಬಾರಮ್ಮ ಇಲ್ಲಿ ಅಂದ್ಲು.
ನಾನು
ಕರ್ಲು
ಅಲ್ಲ, ಯಾವ ಥರ ನಿನಗೆ ಕಣತೆ ಅತ್ತೆ, ಒಂದೇ ಒಂದು ನಿಮಿಷ, ಯಾವ ಥರ ನಿನಗೆ ಮನೇಲಿ ಇದ್ದಂಗೆ ಎಲ್ಲ ಮುಗಿಸ್ಬಿಟ್ಟು ಕಳ್ಸೋಳ? ಇಲ್ಲ, ಅಲ್ಲಿಗೆ ಹೋಗಿ ಗೇಟ್ ಹತ್ರ ಕೊತ್ಯ ಮಾವ್ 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 ಮಾವ್.
ಗೇಟ್ ಹತ್ರಕ್ಕೆಲ್ಲ ಅರ್ಧ ದಾರಿಗೆ ಹೋಗ್ಬಿಟ್ಟಿರ್ತೀನಿ, ಹೋಗ್ಬಿಟ್ಟಿರ್ತೀನಿ.
ಓಡ್ಬತ್ತಾಳ ರೋಡ್ಗೆ.
ಆಮೇಲೆ ಸ್ವಲ್ಪ ಹಾಕು ದೀಪು, ಮುದ್ದೆ ಮಾಡ್ಕೊಂಡಿದ್ದೀನಿ ಅಂತ ನಾನಂದೆ. ಅಯ್ಯೋ ತಗೋ, ನೀನು ಹೆಂಗಿದ್ರು ಅಂತಿ ಅಂತ ಗೊತ್ತು ನನಗೆ. ನನ್ ಗೊಲ್ಗಟ್ಟಿಲಿ ಅಂದಿದ್ ಮಾತು ಅವಳು ಇನ್ನೂ ಗ್ಯಾಪ್ನಕ್ಕೆ ಇಟ್ಕೊಂಡವಳೆ.
ಅದೇ.
ಒಂಚೂರು ಮಿಷಿನ್ ಹೋಗುತ್ತಲ್ಲ, ರಾಗಿ ಮಿಷಿನ್ ಬೇಡ, ಟೈಲರ್ ಮಿಷಿನ್ ಮನೆಗೆ ಐತೆ.
ಯಾವ ಮಿಷಿನ್ಗೆ? ಟೈಲರ್ ಮಿಷಿನ್ಗೆ.
ಮುದ್ದೆ ತಿನ್ಬೇಕು ಕಣ್ಲ, ಬೆಳಗ್ಗೆ ಎದ್ದು ಸುಸ್ತು ತಲೆ ಗರ ಗರ.
ಮುದ್ದೆ ಮುದ್ದೆ ಯಾಕೆ ತಿಂತೀರಾ? ಹಿಟ್ಟು ತಿನ್ನಿ.
ಹಿಟ್ಟಿಗೆನೆ ಇಲ್ಲಿರೋ ರಾಗಿ ಇಲ್ಲೇ ಇರ್ಲಿ ಬಾ, ಅಲ್ಲೇ ರಾಗಿ ತೊಳೆದು ಒಣಗಾಕಿದ್ದೀನಿ.
ಯಾಕೆ ಒಣಗಾಕಿದ್ದೀರಾ?
ಒಂದು
ಮಳೆ ಬಂತಲ್ಲ.
ಯಾವಾಗ ನಾನು ಒಂದು ವಾರ ಆಯ್ತು ಒಣಗಾಕಿ ತೊಳೆದ್ಬಿಟ್ಟು. ಅಮ್ಮ
ಇವಾಗ ಮಳೆ ಬಂತಲ್ಲ.
ಒಟ್ನಲ್ಲಿ ಅತ್ತೆ ಅತ್ತೆ ಇನ್ನೊಂದು ದಿನ ಅವಳು ಮಾಡಿ ಏನಾರ ಏನಾರ ಬಂದು ಮಾಡ್ದೋ, ಆಮೇಲೆ ಅವಳು ಏನಾರ ಕೇಳಲಿ, ಅವಾಗ ಆಯ್ತು ಮಾರಿಯಬ್ಬ.
ಹಂಗೇನಾದ್ರು ಬಂದ್ಬಿಟ್ರೆ
ಏನ್ ನನ್ಗೇನು ಮಾಡೋದೇ ಬೇಡ ಅಂತ ನಾನೇ ಹೇಳ್ತಿದ್ದೀನಲ್ಲ, ಬೆಳಗ್ಗೆ ಹೊತ್ತು ಎಲ್ಲ ನಾನೇ ಮಾಡಿಕ್ಬಿಟ್ಟು ಹೋಗ್ತೀಯ ನೀನು.
ಹಾಂ ಆಯಿತು, ಹ್ಞೂ ಗೊತ್ತಾಯ್ತದೆ ಗೊತ್ತಾಯ್ತದೆ.
ಏನ್ ಮಾಡಿರುತ್ತೆ ಗೊತ್ತಾ, ಒಂದೊಂದ್ಸಲ ಪಾತ್ರೆನೆಲ್ಲ ತೊಳೆದ್ರೆ ತಟ್ಟೆನ ಒಂದ್ ಕಡೆಗೆ ಇಕ್ಕಿರುತ್ತೆ, ಆಮೇಲೆ ಲೋಟಗಳೆಲ್ಲ ಒಂದ್ ಕಡೆ ಜೋಡಿಸಿರ್ತೀನಿ, ಹಂಗ್ ಮಾಡಿರಲ್ಲ, ಎಲ್ಲ ಮಿಕ್ಸ್ ಮ್ಯಾಚ್ ಮಾಡಿಕ್ಕಿರುತ್ತೆ.
ಲೇ ಲೇ ಇಲ್ಲೋಡ ಇಲ್ಲಿ ಬಲೇ ಡವುಗಳು.
ಅದಕ್ಕೆ ನೀನ್ ಜೋಡಿಸು ಬೇಡ. ಆಗ ಸಿಂಗ್ ಇವತ್ತು ನೀನೇ ಅಡಿಗೆ ಮಾಡು.
ಹಾಂ, ಅದೊಂದು ಕಮ್ಮಿ ಇತ್ತು ಕಣಲ್ಲಿ, ಮಾಡ್ಬಿಡು.
ಏ ಟೊಮೊಟೊ ಗೊಜ್ಜು ಚೆನ್ನಾಗ್ ಮಾಡ್ತೀನಿ ಅನ್ನಲ್ಲ,
ನಾವು ಮಾಡಿ
ಹಾಂ, ತಕಾಲಿ ಗೊಜ್ಜು ಮಾಡ್ಬಿಡು, ತಕಾಲಿ ಗೊಜ್ಜ.
ಇವತ್ ಮಾಡು.
ಕೊಡ್ತೀನಿ, ರೆಡಿ ಮಾಡ್ಕೊಡ್ತೀನಿ. ಮಾಡಿ ನಾನು ಮಾಡಿದ್ರೆ ನಮ್ಮ ಅಪ್ಪನೇ ತಿನ್ನಲ್ಲ.
ಅದಕ್ಕೆ ಒಂದ್ 4 ಮೊಟ್ಟೆ ಹಾಕ್ಬಿಟ್ರೆ ಇನ್ನೂ ಸೂಪರ್ ಆಗಿರ್ತದೆ ಟೊಮೆಟೊ ಗೊಜ್ಜಿಗೆ.
ಹಾಂ ಹಾಂ, ಮೊಟ್ಟೆ ಯಾಕೆ ಮಾಡಿದ್ರೆ?
ಮಾ ಶನಿವಾರ ಕಣಮ್ಮ, ನನ್ ತಿನ್ನಲ್ಲ.
ಒಬ್ಬೊಬ್ಬ ಒಳ್ಳೊಳ್ಳು.
ಆವತ್ತು ಯಾವತ್ತು ಗುರು ಅದು?
ಆವತ್ತು ಶನಿವಾರನೇ.
ಏ ಇಲ್ಲ ಗುರು, ಚಪಾತಿ ಚಪಾತಿ ಮೊಟ್ಟೆ ಮಾಡಿದಾಗ ಗುರುವಾರ.
ಶನಿವಾರ ಅಲ್ಲ,
ನಾಳೆ ಶುಕ್ರವಾರ ತಿನ್ನಲ್ಲ, ಇವತ್ತು ಶನಿವಾರ.
ಗುರುವಾರ ಶುಕ್ರವಾರ ತಿನ್ನಲ್ಲ ನಾನ್, ಗುರುವಾರನೇ ತಿಂದೆ ತಾನೆ.
ಶನಿವಾರ ಯಾಕೆ ತಿನ್ನಲ್ಲ?
ಗುರುವಾರ ಮಾಡಿದ್ದು ಚಪಾತಿ ಮತ್ತೆ ಮೊಟ್ಟೆ ಪಲ್ಯ ಗುರುವಾರ ಮಾಡಿದ್ದು.
ಹೂನಕ್ಕ, ಆವಾಗ ಮೊಟ್ಟೆ
ಇಲ್ಲಡ ಅಗಸಿ 4 ಗಂಟೆ ಮೇಲೆ ನಮ್ ಟೈಮ್ ಮುಗ್ದೋಯ್ತು. ಏನಿದ್ರು
ಇರೇ ಆಂಟಿ, ಶುಕ್ರವಾರ ತಿನ್ನಲ್ಲ ನಾನು, ಖಾಲಿ ಮಾಡಿ ಅಂದ್ರೆ ಖಾಲಿ ಮಾಡಿದ್ವಿ ಕುತ್ಕೊಂಡು. ಇವತ್ತು ಮಾಡು ಅಂತ ಹೇಳಲಿಲ್ಲ ಮೊಟ್ಟೆ, ಇವತ್ತು ಶನಿವಾರ ಅಂತಿರಲ್ಲ ಯಾಕೆ?
ಶನಿವಾರ ನಾನ್ ಮಾಡಲ್ಲ ಕಣೋ ಮನೇಲಿ.
ಯಾವುದು ತಿನ್ಲೇಬೇಡಿ, ಬಿಟ್ಬಿಡಿ. ಯಾವಾಗ್ಲೂ ಯಾಕೆ ತಿಂತೀರಾ?
ಓ
ಹಾಂ, ತಿಂದಲ್ಲೇ ಬಿಟ್ಬಿಟ್ರೆ
ನಾಳೆ ತಗೋ.
ನಾಳೆ ಐತೆ
ಪೇಷಂಟ್ ಆಗ್ಬಿಡ್ತಾಳೆ.
ಒಂದು ತಿನ್ನೋದ್ ಬಿಡ್ಬೇಕು, ಇಲ್ಲ ತಿನ್ನೋದ್ ಬಿಡೋದ್ನ ಬಿಡ್ಬೇಕು.
ಅಗಸಿ ನಾಳೆ ಕೆಲ್ಸದಿಂದ ಬರೋಷ್ಟ್ರಲ್ಲಿ ಫಸ್ಟ್ ಚಿಕನ್ ತೋರಿಸ್ಬಿಡ್ರಿ.
ಏನಂಟಿ? ಏನಿಲ್ಲ, ಮಲಗಿರ್ತೀನಿ ಅವ್ರು ಬರುವಾಗ.
ಮಾಡಿ ತೋರ್ಸ್ಬಿಟ್ರೆ ಖುಷಿ ಆಗ್ಬಿಡ್ತಾಳೆ. ಅಯ್ಯೋ ಸುರಿ ಅಂದ್ಬಿಡ್ತಾಳೆ. ನಂಗೆ ಗೊತ್ತವ ಡೈಲಾಗು. ಅಯ್ಯೋ ಸುರಿ, I love you ಕಣ ಸುರಿ ಅಂದ್ಬಿಡ್ತಾಳೆ.
ನಾನು ಅದನ್ನೇ ಫಸ್ಟ್ ಮಾಡೋದು, I love you ಕಣೋ ಸೂರಿ ಅಂತ ಹೋಗಿ ತಕ್ಕೊಂಡ್ಬಿಟ್ಟಿರ್ತೀನಿ.
ಆಮೇಲೆ ಎಲ್ಲಾದ್ರೂ ಕೆಲ್ಸಕ್ಕೆ ಹೋಗಿದ್ರೆ ಮಾತಾಡ್ತಾಳೆ ಮಾತಾಡ್ತಾಳೆ ಮಾತಾಡ್ತಾಳೆ, ಏಯ್ I love you ಹೇಳೋ ಅಂತ.
ಹೇಳಿಲ್ಲ ಅಂದ್ರೆ ಹೇಳಲೇ ಅಂತಾಳೆ. ತಿರ್ಗಾ ಹೇಳಿಲ್ಲ ಮುಚ್ಕೊಂಡು ಫೋನಿಗೆ ಅಂತಂದ್ರೆ, ನೀನ್ ಮುಚ್ಕೊಂಡು ಇಕ್ಕೋ ಅಲ್ಲಿ ಫೋನು, ನೀನೇ ಕಟ್ ಮಾಡ ಅಂತಾಳೆ. ನನಗೆ ಒಂದ್ ಕಡೆ ನಗ, ನನಗೆ ತಡ್ಕೊಳಕ್ಕಾಗಲ್ಲ, ಎದ್ದು ಈಚೆ ಕಡೆ ಹೋಗ್ಬಿಡ್ತೀನಿ.
ನಾನು ಫಸ್ಟ್ ಮರ್ಯಾದೆಯಿಂದ I love you Suri ಅಂತ ಹೇಳ್ತೀನಿ. ಎರಡನೇ ಸಲ ರಿಪ್ಲೈ ಮಾಡಲ್ವಾ, I love you, I love you Suri, I love you Suri ಅಂತ ಒಂದ್ ಮೂರ್ನಾಲ್ಕು ಸಲ ಹೇಳ್ತೀನಿ. ಅವಾಗ ಅವ್ನು ಹೇಳಲ್ವಾ, ಮುಚ್ಕೊಂಡು I love you to ಅಂತ ಹೇಳು ಅಂತ ಹೇಳ್ತೀನಿ. I love you, I love you, I love you. ನಾನು ಬೇರೆ I love you too, I love you too, I love you too. ಇವಾಗ I love you to ಇಲ್ಲ, ಇಲ್ಲ I love ಯೂನು ಇಲ್ಲ, ಏನೂ ಇಲ್ಲ ಅಷ್ಟೇ. ಮದ್ವೆ ಆಗಿ ಎರಡು ಮಕ್ಳಾಯ್ತು ಅಂದ್ರೆ ಮುಗೀತು.
ಇಲ್ಲ ಇಲ್ಲ, ಇನ್ನು 25 ವರ್ಷದ ಗಂಟ ಐತೆ I love. ಅವಾಗ ಆಮೇಲೆ ನೆಕ್ಸ್ಟು 60 ವರ್ಷಕ್ಕೆ.
60ನೇ ವರ್ಷ ಮದ್ವೆ ಗಂಟ ಹೇಳ್ತಾನೆ ಇರಿ.
ಬಟ್ ಒಂದೇನಂದ್ರೆ ಬಾಂಡಿಂಗ್ ಅವಾಗ ಹೆಂಗಿದ್ಯೋ ಹಂಗೆ ಇದೆ. ಅದೇ ಅದೇ ಸಾಕು. ದೇವ್ರ ಹತ್ರ ನಾನು ಅದನ್ನೇ ಬೇಡ್ಕೊಳ್ಳೋದು, ಸಾಕಪ್ಪ ಸಾಕು.
ಓ, ಬಾಂಡ್ಲಿ ಆಗ್ಬಿಟ್ಟಿದ್ಯಂತೆ ನೀನು.
ಏನ?
ಬಾಂಡಿಂಗ್ ಅಂತ ಹೇಳಿದ್ದು,
ಬಾಂಡ್ಲಿ ಅಲ್ಲ,
ಏನೇನೇನ ಏನಾಗ್ಬಿಟ್ಟಿದ್ದೀನಿ?
ಬಾಂಡ್ಲಿ ಅಲ್ಲ.
ಇಂಗ್ಲೀಷ್ ಮರ್ಯಾದೆನೇ ತೆಗೆದು,
ಬಾಂಡ್ಲಿ ಬಾಂಡ್ಲಿ.
ಇಂಗ್ಲೀಷ್ ಮರ್ಯಾದೆನೇ ತೆಗೆದು ಬಿಡ್ತಾರೆ.
ಸಾಕು, ನಮ್ಮ ಅಮ್ಮಂಗ್ ಕೊಟ್ಟಿರೋ ಮಾತು ಇವತ್ತಿನವರೆಗೂ ಉಳಿಸ್ಕೊ ಬರ್ತಾ ಇದ್ದಾನಲ್ಲ, ಅದಕ್ಕಿಂತ ಬೇರೇನು ಬೇಡ.
ನಿಮ್ಗೆ ಕೊಟ್ಟಿದ್ದ ಮಾತು
ಅತ್ತೆ ಅತ್ತೆ ಅತ್ತೆ,
ಯಾರು
ಇವರು
ಕರ್ಕೊಂಡು ಹೋಗ್ಬಿಡ ತಂಗಾರ, ಬೇಡ.
ಯಾರು?
ಕರ್ಕೊಂಡು ಹೋಗ್ಬಿಡೋಣ, ಬೇಡ.
ಅವತ್ತು ನೀನು ಮಾಡ್ಕೋಬೇಕಾದ್ರೆ ನಾನು ಕೇಳಿದ್ದ.
ಕರ್ಕೊಂಡು ಹೋಗ್ಬೇಡ.
ಈಗ ಬೇಡ ಅಂದ್ರೆ ನಾನು ಒಪ್ತೀನ? ಅವತ್ತು ನೀವು ಅವೆಲ್ಲ ಊರು ಸುತ್ತದವ್ರು ಇವರು,
ಏ ಬೇಡ, ಯಾವ ಊರು ಸುತ್ತಬಿಟ್ಟಿದ್ದೀನಿ ನಾವು ಕರ್ಕೊಂಡು?
ಯಾವ ನಿಜ ಅಗಸಿಂಗ್,
ಓಹೋ,
ದೇವಸ್ಥಾನಕ್ಕೆ ಹೋಗಿದ್ದು ಇವರು,
ಯಾವ ದೇವಸ್ಥಾನಕ್ಕೆ ಹೋಗಿದ್ದೆ?
ನಾವು ಇರು ಇರು ಇರು, ನಾವು ಎಲ್ಲೂ ಓಡಾಡಿಲ್ಲ ಕಣೋ ಅಗಸಿಂಗ್.
ನಂಜನಗೂಡ್ಗೆ ಹೋಗಿದ್ದೀವಿ. ಇರೋ ಒಂದು ನಿಮಿಷ. ಅಲ್ಲಿ ಮೈಸೂರು ದಾರಿಲಿ ಬರ್ಬೇಕಾದ್ರೆ ಬರ್ತಡೆ ಮಾಡ್ಕೊಂಬಂದವ್ರು ಇವರು. ನನ್ನನ್ನೇನು ಕರ್ಕೊಂಡೋಗಿದ್ರ ಇವರು?
ಅಗಸಿಂಗ್ ಎಲ್ಲೂ ಹೋಗಿರ್ಲಿಲ್ಲ, ಫ್ಯಾಮಿಲಿ ಜೊತೆನೆ ಅದು ಟ್ರಿಪ್ಗೆ ಹೋಗಿದ್ದು. ಅದು ಆಂಟಿ, ಪದಮ, ಜಿಜ್ಜು, ಆಮೇಲೆ ಅಮ್ಮು, ನಾನು, ವಿನಿ, ಇಷ್ಟು ಜನನು, ರಾಜು, ಇಷ್ಟು ಜನನು ಗಾಡಿಲೇ ಹೋಗಿದ್ದು.
ಹೋಗಿದ್ದ. ಸರಿ, ಆಯ್ತು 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 ಆಯ್ತು, ಬಿಡವ, ಆಯ್ತು.
ಆಮೇಲೆ ಮುರುಡೇಶ್ವರಕ್ಕೂ ಅಷ್ಟೇ, ಆಂಟಿ, ನಾನು, ಸೂರಿ, ಕೃಷ್ಣಮ್ಮ.
ಇದೆಲ್ಲ ಹೇಳಿದ್ದೀರಲ್ಲ.
6 ತಿಂಗಳಷ್ಟರಲ್ಲಿ ಕತೆನೆ ಮುಗ್ದೋಯ್ತು.
ಅಯ್ಯಯ್ಯೋ, ನಾ ಬ್ಯುಸಿ ಇರ್ಗೆ ಸೊಲ್ಲೆ
ಮಾತಾಡ್ತೀನು.
ಏ ಕೋಪ ಬಂದು ಬೈವಾಗ ಮಾತ್ರ ತಮಿಳಲ್ಲಿ ಬೈತೀನಿ.
ತಲೆ ಕೆಡ್ತದೆ ನೀ. ಅದು
ನಾವ್ ಆಂಟಿ
ಲೇ ಲೇ, ನಿನ್ನ ಬೈಯೋದು ಮಾತ್ಕೊಂಡು ಇಡೀ ಬಿಲ್ಡಿಂಗ್ ಅವ್ರಿಗೆಲ್ಲ ಕೇಳಿಸ್ಕೊಂಡವ್ರು ಹೋಗಲಿ.
ಇನ್ನೊಬ್ಬನ್ ಲವ್ ಮಾಡುವಾಗ ಎಂತಕ್ ನನಗೆ ಫೋನ್ ಮಾಡ್ಬೇಕು?
ಹ್ಞೂ ಕಣೋ, ಮೊನ್ನೆ ಸುಧಾಂಟಿ ಊಟ ಮಾಡ್ಬೇಕಾದ್ರೆ ಹೇಳ್ತಿತ್ತು.
ಅದು ಯಾವಾಗ ಬೈತಾ ಇದ್ದಿದ್ ನಾನು? ಆಯ್ತು 2 ತಿಂಗಳೇನು.
ಯಾವಾಗಲ್ಲ ಕಣ, ಇವಾಗ ಆಂಜನೇಯನ ದೇವಸ್ಥಾನದಲ್ಲಿ
ಅಲ್ಲ ಅಲ್ಲ, ಆಚೆ ನಿಂತ್ಕೊಂಡು ಮಾತಾಡ್ತಿದ್ದಂತಲ್ಲ ಅವಾಗ.
ಅದೇ ಆಯ್ತು 1.5 ತಿಂಗಳದು.
ನೀನು, ಮನು, ಇವನ್ ಮೂರ್ ಜನ ಹೋಗಿದ್ದಲ್ಲ ಆಂಜನೇಯನ ದೇವಸ್ಥಾನದಲ್ಲಿ ಅವತ್ತು ಅನ್ನದಾನ ಮಾಡಿದ್ರಲ್ಲ,
ಅದೇ ಅಕ್ಕ, ಅವತ್ತು ಓನರ್ ಆಂಟಿ ಯಾರಿಗೋ ಬೈಕೊಂಡ್ ಬರ್ತಾ ಇದ್ದ ಫೋನಲ್ಲಿ ಅಂದ್ರಲ್ಲ, ಆವತ್ತೇ ನಿಂತ್ಕೊಂಡ್ ಮಾತಾಡಿದ್. ಅದೇ ಲಾಸ್ಟ್ ನಾನು ಮಾತಾಡಿದ್ ಬಿಡು.
ಅವತ್ತು ನೀನು ಮಲ್ಕೊಂಬಿಟ್ಟಿದ್ಯಾ.
ಅದಾದ್ಮೇಲೆ ಯಾವತ್ತಕ್ಕ ಫೋನಲ್ಲಿ ಕೋಪ ಪಟ್ಕೊಂಡಿದ್ದೀನಿ ನಾನು ನೀವ್ ನೋಡ್ದಂಗೆ?
ಮಾತಾಡ್ತಾನೆ ಮಾತಾಡ್ತಾನೆ ಮಾತಾಡ್ತಾನೆ, ನಾನು ಹಿಂಗೇ ಕೂತಿದ್ದೀನಿ.
ಟೈಮ್ ನೋಡು,
ನನಗೆ ತಮಿಳ್ ಅರ್ಥ ಆಗಲ್ಲ ಅಂತ ಮಾತಾಡ್ತಾನೇ ಅವನೇ.
8 ಗಂಟೆನೂ ಇನ್ನೂ ಆಗಿಲ್ಲ.
8 ಗಂಟೆ ಆಯ್ತು. ಯಾವಾಗ ಅಡುಗೆ ಮಾಡೋದು?
ಈಗ ಏನ್ ಮಾಡ್ಕೊಡ್ಬೇಕು ಹೇಳು, ಪಟ್ನೆ ಮಾಡ್.
ಓ, ಅವಳು ಮುಂದಕ್ಕೆ ಮಾಡ್ಕೊಂಡು ಹೋಗ್ಬಿಡು. ಇಷ್ಟದಕ್ಕ ಏನು ಮಾಡಬೇಡ ಅಂತ ತಾನೇ ಹೇಳಿದ್ದು.
ಹೌದಲ್ವಾ?
ಆಯ್, ನೀನು ಏನಂತ ನೀನು ಮಾತಾಡ್ತೀರಿ? ನಾನೇನು ಮಾಡ್ಕೊಂಡು ಕೊಡಲಿ, ನಾನೇನು ಮಾಡ್ಕೊಂಡು ಕೊಡಲಿ?
ಬಾ ಬಾ.
ಆಯ್,
ಕೀ ಕೊಡೋಣ, ಗೋಬಿ ಕಾಸು ಕೊಡೋಣ.
ಯಾ ಗೋಬಿನೋ?